ಅದ್ಭುತ ಪ್ರಪಂಚ. ಸೊ ಇದ್ರ ಜೊತೆಗೆ ನಾನು ಮರುಸಿಂಚನದಲ್ಲಿ ಮೊದಲ ಕಲಿಕಾ ಬೆಂಬಲಿತ ಹಾಳೆ ತಗೊಂಡಿದ್ದೆ, ಪ್ರಾಣಿಗಳ ಆಹಾರ ಮತ್ತು ಸಂರಕ್ಷಣೆಯ ಪ್ರಾಮುಖ್ಯತೆ. ಸೊ ಆಲ್ರೆಡಿ ಸಿಕ್ಸ್ತಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ದಿಂದ ನಾವು ನಿಮಗೆ ಎಸ್ ಎಲ್ ಬಿ ಎದಲ್ಲಿ ಕನ್ನಡ ಬರ್ತಾ ಇದ್ದಾವೆ, ಹಿಂದಿ ಬರ್ತಾ ಇದೆ, ಎಸ್ ಎಸ್ ಬರ್ತಾ ಇದೆ, ಇವಾಗ ಸೈನ್ಸ್ಗಳು ಕೂಡ ಬರ್ತಾ ಇದ್ದಾವೆ. ಸೊ ಯಾರಿಗೆಲ್ಲ ಪಿ ಡಿ ಎಫ್ಗಳು ಬೇಕು ಅನ್ನೋರು double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ತೆಗೆದುಕೊಳ್ಬೋದು. ನಂಬರ್ ರಿಪೀಟ್ ಮಾಡ್ತೀನಿ, double nine six four zero five zero seven five nine. So ಪ್ರಶ್ನೆ ಪತ್ರಿಕೆ ಹೇಗಿದೆ ಅನ್ನೋದನ್ನು ತಮಗೂ ಕೂಡ ಗೊತ್ತದ. ಇದು ಬಂದುಬಿಟ್ಟು ನೀಲನಕ್ಷೆ ಇತ್ತು, ಇದು ಬಂದುಬಿಟ್ಟು ಪ್ರಶ್ನೆ ಪತ್ರಿಕೆ. ನಾನು ಡೈರೆಕ್ಟ್ ನಿಮ್ಗೆ ಏನು ಮಾಡ್ತೀನಿ, ಕೀ ಉತ್ತರಗಳ ಪ್ರತಿಗಳನ್ನೇ ತೋರಿಸ್ತಾ ಹೋಗ್ತೀನಿ. ಎಸ್, ಪಾಠ ಆಧಾರಿತ ಮೌಲ್ಯಾಂಕನ ಎಲ್ ಬಿ ಎ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಮೊದಲ ಪಾಠ ವಿಜ್ಞಾನದ ಅದ್ಭುತ ಪ್ರಪಂಚ ಮತ್ತು ಪ್ರಾಣಿಗಳ ಆಹಾರ ಸಂರಕ್ಷಣೆ ಅಂತ ಮರುಸಿಂಚನದಲ್ಲಿ ನೀವು ಬರಿಬೇಕು. ಸೊ ತರಗತಿ ಆರು, ವಿಷಯ ವಿಜ್ಞಾನ, ಅಂಕಗಳು ಇಪ್ಪತ್ತೈದು, ಸಮಯ ನಲವತ್ತೈದು ನಿಮಿಷ. ಮುಖ್ಯ ಪ್ರಶ್ನೆ ಒಂದು, ಕೊಟ್ಟಿರೋ ಪ್ರಶ್ನೆಗಳಿಗೆ ಸರಿಯಾದದ್ದನ್ನು ಆರಿಸಿ ಬರೆಯಿರಿ ಅಂತ ಎರಡು ಪ್ರಶ್ನೆಗಳಿತ್ತು. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡಂಕ. ಮೊದಲ ಪ್ರಶ್ನೆ, ಕುತೂಹಲವು ನಮಗೆ ಏನನ್ನು ಕೇಳಲು ಪ್ರೇರಣೆ ನೀಡುತ್ತದೆ ಅಂತ ಕೇಳಿದರು. ಎ ಉತ್ತರ, ಬಿ ಕತೆ, ಸಿ ಪ್ರಶ್ನೆ, ಡಿ ಅನಿಸಿಕೆ. So the right answer is option C, ಪ್ರಶ್ನೆ ಅನ್ನೋದು ಸರಿ ಇದೆ. ಎರಡನೇ ಪ್ರಶ್ನೆ, ನೀರು ಎಲ್ಲಿಂದ ದೊರೆಯುತ್ತದೆ ಅಂತ ಕೇಳಿದ್ರು. ಆಯ್ಕೆ ಎ ನದಿ, ಆಯ್ಕೆ ಬಿ ಕೆರೆ, ಆಯ್ಕೆ ಸಿ ಕೊಳ, ಆಯ್ಕೆ ಡಿ ಮೇಲಿನ ಎಲ್ಲವೂ ಅಂತ ಕೇಳಿದರೆ, ಸೊ ನೀರು ಎಲ್ಲಿಂದ ಸಿಗ್ತದಪ್ಪ ಅಂದ್ರೆ ಆಯ್ಕೆ ಡಿ ಮೇಲಿನ ಎಲ್ಲವೂ ಅನ್ನೋದು ಸರಿ ಇದೆ. ಮುಖ್ಯ ಪ್ರಶ್ನೆ ಎರಡು, ಸರಿ ತಪ್ಪನ್ನು ಗುರುತಿಸಿ ಬರಲಿಕ್ಕೆ ಒಂದು ಪ್ರಶ್ನೆನ ಮಾತ್ರ ಕೇಳಿತು. ವಿಜ್ಞಾನವು ಮೂಢನಂಬಿಕೆಗಳನ್ನು ಆಧರಿಸಿದೆ ಅಂತ ಇತ್ತು. ಸೊ ಕೊಟ್ಟ ಹೇಳಿಕೆ ತಪ್ಪಿದೆ, ತಪ್ಪಂತ ನೀವು ಬರೀಬೇಕಿತ್ತು. ಇನ್ನು ಮುಖ್ಯ ಪ್ರಶ್ನೆ ಮೂರರಲ್ಲಿ ಖಾಲಿ ಬಿಟ್ಟಿರುವ ಜಾಗಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಲಿಕ್ಕೆ ಕೂಡ ನಿಮಗೆ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ನಾಲ್ಕನೇ ಪ್ರಶ್ನೆ, ಅನ್ವೇಷಣೆ ಮತ್ತು ಪ್ರಶ್ನಿಸುವಿಕೆ ಡ್ಯಾಶ್ ಹಂತದಿಂದ ಪ್ರಾರಂಭವಾಗುತ್ತದೆ ಅಂತ ಕೇಳಿದ್ರು. ಬಾಲ್ಯದ ಹಂತ ಅನ್ನೋದು ಸರಿ ಇದೆ. ಐದನೇ ಪ್ರಶ್ನೆ, ನಾವು ಪ್ರಯೋಗಗಳನ್ನು ಮಾಡುವ ಸ್ಥಳ ಡ್ಯಾಶ್. ಉತ್ತರ ವಿಜ್ಞಾನ ಪ್ರಯೋಗಾಲಯ ಅನ್ನೋದನ್ನು ನೀವು ಬರಿಬೇಕು. ಇನ್ನು ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. ಸೊ ಒಟ್ಟು ಎರಡು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡಂಕ. ಪ್ರಶ್ನೆ ಆರು, ಕುತೂಹಲ ಈ ಪದದ ವ್ಯಾಖ್ಯಾನ ನೀಡಿ ಅಂತ ಕೊಟ್ಟಿದ್ದಾರೆ. ಉತ್ತರ, ಕುತೂಹಲ ಎಂದರೆ ಏನಾದರೂ ತಿಳಿಯುವ ಅಥವಾ ಕಲಿಯುವ ಇಚ್ಛೆ ಎಂದರ್ಥ. ಏಳನೇ ಪ್ರಶ್ನೆ, ಎಲ್ಲ ಜೀವಿಗಳ ಮೂಲಭೂತ ಅಗತ್ಯತೆಗಳು ಯಾವುವು? ಉತ್ತರ ಗಾಳಿ, ನೀರು, ಆಹಾರ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಮುಖ್ಯ ಪ್ರಶ್ನೆ ಐದರಲ್ಲಿ ಎರಡಂಕದ ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದೆವು. ಒಟ್ಟು ಆರು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ಎಂಟನೇ ಪ್ರಶ್ನೆ, ವಿಜ್ಞಾನ ಎಂದರೇನು? ವಿಜ್ಞಾನವು ನಾವು ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಈ ಬ್ರಹ್ಮಾಂಡದ ರಹಸ್ಯಗಳನ್ನು ಹೊರಗೆಡಹಲು ಆಲೋಚಿಸುವ, ವೀಕ್ಷಿಸುವ ಮತ್ತು ಕಾರ್ಯ ಮಾಡುವ ವಿಧಾನವಾಗಿದೆ ಅಂತ ಬರೆದ್ರೆ ಸಾಕು.
ಒಂಬತ್ತನೇ ಪ್ರಶ್ನೆ, ವಿಜ್ಞಾನದಲ್ಲಿ ವೀಕ್ಷಣೆಯ ಪಾತ್ರವನ್ನು ವಿವರಿಸಿರಿ ಅಂತ ನಿಮಗೆ ಕೊಟ್ಟಿದ್ರು. ಸೊ ವಿಜ್ಞಾನದಲ್ಲಿ ವೀಕ್ಷಣೆ ಏನು ಮಾಡ್ತದಪ್ಪ ಅಂದ್ರೆ ಇದು ಪ್ರಥಮ ಮತ್ತು ಅತಿ ಪ್ರಮುಖ ಹಂತ. ಸೂಕ್ಷ್ಮವಾಗಿ ಮಾಡಿದ ಅವಲೋಕನದ ಮಾಹಿತಿಯನ್ನು ಸಂಗ್ರಹಿಸ್ತದ, ತಾತ್ವಿಕತೆಯನ್ನು ಗುರುತಿಸ್ತದ ಮತ್ತು ಮುಂದಿನ ಪರಿಶೀಲನೆಗೆ ಸೂಕ್ತವಾದ ಪ್ರಶ್ನೆ ಕೇಳಲು ಸಹಕಾರಿ ಮಾಡ್ತದೆ ಅಂತ ಬರೆದ್ರೆ ಸಾಕು. ಹತ್ತನೇ ಪ್ರಶ್ನೆ, ವಿಜ್ಞಾನವನ್ನು ಏಕೆ ಸಾಹಸ ಅಂತ ಕರಿತೀವಿ? ವಿಜ್ಞಾನ ನಮಗೆ ಅಜ್ಞಾತವನ್ನು ಅನ್ವೇಷಣೆ ಮಾಡೋದನ್ನು ಕಲಿಸ್ತದ, ಪ್ರಶ್ನೆಗಳನ್ನು ಕೇಳಲಿಕ್ಕೆ ಸಹಕಾರಿ ಮಾಡ್ತದ, ಪ್ರಯೋಗಗಳನ್ನು ನಡೆಸ್ತದ ಅನ್ನೋದನ್ನು ಬರಿಬೇಕು. ಇನ್ನು ಮೂರು ಮಾರ್ಕ್ಸಿಗೆ ನಾವು ಒಂದು ಪ್ರಶ್ನೆಗಳನ್ನು ಕೇಳಿದ್ದೀವಿ, ಭೂಮಿಯನ್ನು ವಿಶೇಷ ಗ್ರಹ ಅಂತ ಏಕೆ ಕರೀತಾರೆ ಅಂತ ಕೇಳಿತ್ತು. ಇಲ್ಲಿ ಭೂಮಿಗಳು ಅಂದರೆ ಜೀವಿಗಳು ಕಂಡುಬರುವ ಏಕೈಕ ಗ್ರಹವೇ ಭೂಮಿ. ಉಸಿರಾಟಕ್ಕೆ ಗಾಳಿ, ಕುಡಿಯಲು ನೀರು ಮತ್ತು ಜೀವಿಗಳಿಗೆ ಅಗತ್ಯವಾಗಿರ್ತಕ್ಕಂಥ ಬೇಕಾದ ತಾಪಮಾನ ಎಲ್ಲದಪ್ಪ ಅಂತಂದ್ರೆ ಭೂಮಿ ಮೇಲೆ ಇದೆ. ಇನ್ನು ಥರ್ಡ್ ಪಾಯಿಂಟ್ ಏನು ಬರೀಬೇಕಂದ್ರೆ ಸಸ್ಯಗಳು, ಪ್ರಾಣಿಗಳು ಮತ್ತು ಮನುಷ್ಯರು ಬದುಕಲು ಬೇಕಾದ ಎಲ್ಲ ಅಂಶಗಳು ಕೂಡ ಎಲ್ಲದಪ್ಪ ಅಂದ್ರೆ ಭೂಮಿ ಮೇಲೆ ಇದ್ದಾವೆ ಅಂತ ಬರೆದ್ರೆ ಸೊ ಮೂರು ಮಾರ್ಕ್ಸು ಮಿನಿಮಮ್ ಮೂರು ಪಾಯಿಂಟ್ ಆದರೂ ನೀವು ಬರಲೇಬೇಕು. ಇನ್ನು ಪ್ರಶ್ನೆ ಏಳರಲ್ಲಿ ಕೇಳಿದ್ರು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಾಲ್ಕು ಅಂಕದ ಪ್ರಶ್ನೆಗಳನ್ನು ಕೇಳಿದ್ರು. ಸೊ ಜಲಚಕ್ರದ ಹಂತಗಳನ್ನು ಹೊಂದಿರುವ ಚಿತ್ರವನ್ನು ರಚಿಸಿರಿ ಅಂತ ಕೇಳಿತ್ತು. ಸೊ ಇಲ್ಲೇನಾಗ್ತದ, ಇದು ಜಲಚಕ್ರದ ಜಲಚಕ್ರದ ಚಿತ್ರ. ಫಸ್ಟ್ ಮಳೆ ಬೀಳ್ತದ, ಮೋಡಗಳಿರ್ತವೆ, ಅಲ್ಲಿಂದ ಸಂಗ್ರಹಣೆ ಆಗ್ತದ, ಆವೀಕರಣ ಆಗ್ತದ. ಓಕೆ, ನೆಕ್ಸ್ಟ್ ಸಾಂದ್ರೀಕರಣ ಅಂತಕ್ಕಂಥದ್ದು. ಇದು ಜಲಚಕ್ರವನ್ನು ತೋರಿಸ್ತಕ್ಕಂಥ ಹಂತ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು ಫ್ರೆಂಡ್ಸ್ ಬರೆದ್ರೆ ಸೊ ನಿಮಗೆ ಫೋರ್ ಮಾರ್ಕ್ಸ್ ಆಗಿ ಏನು ಮಾಡ್ತಿದ್ರು ಕೊಡ್ತಿದ್ರು. ಇನ್ನು ಮರುಸಿಂಚನದಲ್ಲಿ ಒಂದು ಪ್ರಶ್ನೆ ಕೊಟ್ಟಿತ್ತು, ಸಸ್ಯಾಹಾರಿ, ಮಾಂಸಾಹಾರಿ ಮತ್ತು ಮಿಶ್ರಾಹಾರಿ ಪ್ರಾಣಿಗಳಿಗೆ ನಾಲ್ಕು ನಾಲ್ಕು ಉದಾಹರಣೆಗಳನ್ನು ಬರೀರಿ ಅಂತ ಫೈವ್ ಮಾರ್ಕ್ಸ್ ಕ್ವಶನ್ ಇದು ಇತ್ತು. ಓಕೆನಾ? ಸೊ ಇದರಲ್ಲಿ ಸಸ್ಯಾಹಾರಿಗಳು ಯಾವಿದ್ದಾವೆ? ಹಸು, ಮೇಕೆ, ಆನೆ, ಜಿಂಕೆ. ಮಾಂಸಾಹಾರಿಗಳು ಸಿಂಹ, ಹುಲಿ, ಮೊಸಳೆ, ಕೊಕ್ಕರೆ. ಮಿಶ್ರಾಹಾರಿಗಳು ಮನುಷ್ಯ, ನಾಯಿ, ಬೆಕ್ಕು, ಕರಡಿ ಅಂತ ಬರೆದ್ರೆ ಸಾಕು. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ಸಿಕ್ಸ್ನ ಸೈನ್ಸ್ನಲ್ಲಿರ್ತಕ್ಕಂಥ L B A twenty five marks.